ಇಂದು ಸ್ವಾತಂತ್ರ್ಯ ದಿನದಲ್ಲಿ ತಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ಆಗ್ತಿದೆ. ಆ, ಏನ್ ಸರ್ ಸಮಸ್ಯೆ?
ಸರ್, ಏನ್ ವಿಚಾರ ಅಂದ್ರೆ, ನಮ್ಮ ಬೆಂಗಳೂರು ಪೂರ್ವ ತಾಲೂಕು K R Puram taluk officers ಮಾಡ್ತಾ ಇರೋಂತಹ ಭ್ರಷ್ಟಾಚಾರಗಳು ಮತ್ತೆ ದಲಿತರಿಗೆ ಮಾಡ್ತಾ ಇರೋಂತಹ ವಂಚನೆಗಳು, ಅವ್ರ ಜಮೀನು ಉಳಿಸೋ ನಿಟ್ಟಿನಲ್ಲಿ ಇವರು ನೆಗ್ಲಿಜೆನ್ಸಿ ಮಾಡ್ತಾ ಇರೋಂಥದ್ನ ಇದನ್ನೆಲ್ಲ ಖಂಡಿಸಿ ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ವತಿಯಿಂದ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಸರ್. ಏನ್ ವಿಚಾರ ಅಂದ್ರೆ, ಮೊದಲಿಗೆ ನಮ್ಮ ಮುನೇಕೊಳ್ಳಾಲ ಗ್ರಾಮ ಸರ್ವೆ ನಂಬರ್ ನೂರ ಹದಿನಾರು ಹತ್ತು ಎಕರೆ ಹದಿಮೂರು ಗುಂಟೆ ದಲಿತರ ಜಮೀನಾಗಿದ್ದು, ಇದನ್ನ ಉಳಿಸಿ ಖಾತೆ ವಜಾ ಮಾಡಿ ಖಾತೆನ ದಲಿತರ ಹೆಸರು ಕೂರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋ- ಹೋರಾಟನ ಕೈಗೆತ್ಕೊಂಡಿದ್ದು. ಆದ್ರೆ ಏನ್ ವಿಚಾರ ಇಲ್ಲಿ ತನಕ ಏನಾಗಿದೆ ಅಂದ್ರೆ, ಆ ಖಾತೆ ವಜಾ ಮಾಡೋದಕ್ಕೆ ಹಿಂದೇಟು ಮುಂದೇಟು. ಯಾಕಂದ್ರೆ ಲೀಗಲ್ ಆಗಿ ಎಲ್ಲಾ ದಾಖಲೆಗಳು ನಮ್ ಕಡೆ ಇದ್ದು ಅವರೇ ವರದಿ ಕೊಟ್ಟಿದ್ದು, ಇದು ಯಾವ್ದೇ ಟ್ರಾನ್ಸ್ಫರ್ ಯಾವ್ದೇ ಯಾವ್ದೇ ಇದಕ್ಕೆ ಯಾವ್ದೇ ವರ್ಗಾವಣೆ ಆಗಿಲ್ಲ ಅಂತ ಬಿಟ್ಟು ಅವರೇ ವರದಿ ಕೊಟ್ಟಿದ್ರು. ಇಲ್ಲಿ ತನಕ ಖಾತೆ ವಜಾ ಮಾಡಿರೋದನ್ನ ಖಂಡಿಸಿ, ಮತ್ತೆ ನಮ್ಮ ಗುಂಜೂರು ಗ್ರಾಮ ಮುನಿಯಮ್ಮನವ್ರ ಜಮೀನನ್ನ ಅಕ್ರಮವಾಗಿ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಲಪ್ಟಾಯಿಸಿರುವಂತಹ ಭೂಗಳ್ಳರ ವಿರುದ್ಧ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ಮಾಡಬೇಕು ಅಂತ ಬಿಟ್ಟು ಕೇಳಿದ್ರು. ಇಲ್ಲಿ ತನಕ ಕ್ರಮ ಕೈಗೊಳ್ಳದೆ ಇರೋದನ್ನ ಖಂಡಿಸಿ ಇವತ್ತು ನಡೆಸ್ತಾ ಇರುವಂತಹ ಬೃಹತ್ ಹೋರಾಟ. Thank you.
Sir, ಈಗ ನಿಮ್ಗೂ ಗೊತ್ತಿದೆ ಸರ್, ಏನು ನಿಮ್ಗೆ ಗೊತ್ತಿಲ್ಲ ಅಂತಲ್ಲ, ಒಂದು ಅರ್ಧ ಎಕರೆ ಒಂದ್ ಎಕರೆಗೆ ಬಹಳಷ್ಟು ಬೆದರಿಕೆ ಕರೆಗಳು ಅಷ್ಟು ಬರುತ್ತೆ. ಹದಿಮೂರು ಎಕರೆ ಹದಿನೈದು ಎಕರೆ ಅಂದ್ರೆ ಕೋಟಿಗಟ್ಟಲೆ ಆಗುತ್ತೆ. ನಿಮ್ಗೂ ಎಲ್ಲೋ ಒಂದ್ ಕಡೆ ಬೆದರಿಕೆ ಕರೆಗಳು ಬರುತ್ತೆ.
ಎಲ್ಲ ಒಂದ್ ಕಡೆ ಎಲ್ಲ ಡೈಲಿ ಬರ್ತೈತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋದು. Thank you.
Sir, ಈಗ ನಿಮ್ಗೆ ಹಿಂಜರಿಕೆ ಭಯ ಅನ್ನೋದೆಲ್ಲ ಬಿಟ್ಬಿಟ್ಟಿದೆ, ಸ್ವಲ್ಪ ಏನೋ ಇದೆಯಾ ಸರ್?
ಅವೆಲ್ಲ ಏನಿಲ್ಲ, ಯಾವ್ದು ಇಲ್ಲಿ ತನಕ ಯಾವ್ದು ಹಿಂದೆ ಹಿಂದೆ ಹಿಂದಕ್ಕೆ ಹೋಗೇ ಇಲ್ಲ ನಾವು, ಇತಿಹಾಸನೇ ಇಲ್ಲ ಅದು.
ನಮಗೂ ಎಲ್ಲರ ಥರ ಓಡಾಡೋದಕ್ಕೆ ಹಕ್ಕು ಕೊಡ್ರಿ, ನಾವೇನು ದುಡ್ಕೊಂಡೇ ಸಾಯ್ಬೇಕಾ, ನಮಗೂ ಕೈ ತುಂಬ ಕೆಲಸ ಬರೋಂಥದ್ದು ಏನನ್ನ ಕೊಡ್ರಿ. ಹಂಗೆಲ್ಲ ದೇವ್ರುಗಳ ಹತ್ರ ಹೋಗಿ ವರಗಳು ಕೇಳಿ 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 ದುಡ್ದು ದುಡ್ದು ಧೂಳಾಗ್ಬಿಟ್ಟಿದ್ರಂತೆ ನಮ್ಮವ್ರು. ಯಾವ ದೇವರುಗಳು ನಮ್ಮ ಕಡೆ ತಿರುಗೇ ನೋಡಿಲ್ಲ. ಅಷ್ಟು ಕಷ್ಟ ಪಡ್ತಾ ಇದ್ದಾಗ ಯಾರಾದ್ರೂ ಸಪೋರ್ಟ್ ಮಾಡಿದ್ರಾ? ಯಾರಾದ್ರೂ ಒಂದೇ ಒಂದು ದೇವರು. ಆದ್ರೆ ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಲ್ಲಿ ನಮ್ಮ ಇಡೀ ಸಮುದಾಯಕ್ಕೆ ಬೆಳಕಾಗ ಒಬ್ಬ ಮಹಾನ್ ವ್ಯಕ್ತಿ ಬರ್ತಾರೆ. ಅವರು Baba Saheb doctor B R Ambedkar ಅವರು. ಯಾವ ಕೆರೆಯಲ್ಲಿ ನಮ್ಮವ್ರನ್ನ ಬಿಡಲ್ಲೋ ಆ ಕೆರೆಗೆ ಇವರು ಐದು ಸಾವಿರ ಜನ ಕರ್ಕೊಂಡೋಗಿ ಕೆರೆಗೆ ಇಳಿಸ್ಬಿಡ್ತಾರೆ. ಕುಡೀರಿ ನೀರು, ಯಾವನ್ ಬರ್ತಾನೆ ನೋಡೋಣ ನಾವು ಅಂತ. ಆ ಒಂದು ಹೋರಾಟ ಮಾಡಿದಂತ ಭಾರತ ದೇಶದ ಮೊದಲನೇ ವ್ಯಕ್ತಿ Baba Saheb doctor B R Ambedkar ಅವರು. ಏಯ್.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯಯ್ಯೋ.
ಕುಮಾರಣ್ಣಲ್ಲಿ ಕುಮಾರಣ್ಣ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ಘೋಷಣೆಗಳು ಕೂಗುವ ಎಮ್ಮನಾಗೆ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸಂದೇಶಣ್ಣವರ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ.
ಸಂದೇಶಣ್ಣವರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ. ಅಂಬೇಡ್ಕರ್ ಸೇವಾ ಸಮಿತಿ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಅಂಬೇಡ್ಕರ್ ಸೇವಾ ಸಮಿತಿ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.